ತೆಗೆದು ಬಿಟ್ಟಿವ್ರಿ, ಸ್ಟ್ರೆಂತ್ ಸೊಪ್ಪು ಬರಲ್ಲ ಅಂತಂದು ಅದಕ್ಕೆ ಮೇಡಮ್ ಅವ್ರೆ ಟ್ಯಾಕ್ಟ್ರಿ ಇಡಾಕ ಎತ್ತು ಮಾರಿ ಎತ್ತು ತೆಗ್ದಿವಲ್ಲ ರೀ.
ಹ್ಞೂ ಹ್ಞೂ ನಿಮಗೆ ರೇಷ್ಮೆನೂ ಭಾಳ ಚೆನ್ನಾಗಿ ಕೈ ಹಿಡಿತಲ್ಲ ನಾಗರಾಜ್?
ಹಾಂ, ರೇಷ್ಮೆ ಏನಾರು ಈ ರೇಷ್ಮೆ ಆದಾಯಿಂದನೇ ದಾಳಿಂಬ್ರಿಗೆ ಸಿಕ್ಕಾಪಟ್ಟೆ ರೊಕ್ಕ ಮೇಡಮ್.
ಹೌದಲ್ಲ?
ಗೊಬ್ಬರ ಆಗಲಿ, ಔಷಧಿ ಆಗಲಿ, ನಮ್ಮ ಮನೆಗೆಲ್ಲ ಇದು ಜೀವನಕ್ಕಾಗಲಿ ರೇಷ್ಮೆ ಒಂದು ಒಂದು ಒಂದೂವರೆ ತಿಂಗ್ಳಿಗೆ ಒಂದು ಲಕ್ಷ, ಒಂದೂವರೆ, ಒಂದು ಎಂಬತ್ತು ಹಿಂಗೆ ಬಂದದ ಮೇಡಮ್ರೆ.
ಹ್ಞೂ ಹ್ಞೂ ಯಾವ್ದು ಕಷ್ಟ ಸುಖಕ್ಕೆಲ್ಲ ರೇಷ್ಮೆ. ಹ್ಞೂ ಹ್ಞೂ
ಏನು ಈ ಕೊಳೆ ರೋಗ ಒಂದು ಬಿದ್ದು ರೇಷ್ಮೆ ಮೇಲೆ ಬೇಜಾರಾಗೈತೆ ಅಷ್ಟೇ.
ಹ್ಞೂ ಅದೇ ಬೇಜಾರಾಗಿತ್ತು.
ಒಂದು ಕಂಟ್ರೋಲ್ ಆಗಂಗಿಲ್ಲ ಮೇಡಮ್ ಅದು ಒಟ್ಟು.
ಕಂಟ್ರೋಲ್ ಇಲ್ಲ, ಅದು ಆಗಲ್ಲ, ಅದು ಈ ಥರ ಹೋಗ್ಬಿಡ್ತಾವಲ್ಲ.
ಈ ಥರ ಹೋಗಿ ನೋಡ್ರಿ ಗಿಡ ಅದೇ, ಅದಕ್ಕೆ ಹಂಗೆ ಇದು ಮಾಡಿಬಿಟ್ಟಿವಿ ರೀ ಎಲ್ಲ. ಅದು ಹಳೇದೈತಿ ಮೇಡಮ್, ಅಲ್ಲಿ ಪ್ಲಾಟ್ ಅದು ಆರ್ ಆರ್ ಅದು ಹಂಗೆ ಹೋಗೈತೆ ರೀ.
ಹ್ಞೂ
ಅದಕ್ಕೆ ದಾಳಿಂಬ್ರಿ ಬೆಳೆ ಬಂದಮೇಲೆ ಕೈ ಬಿಡಕ್ಕಂತ.
ನಮಗೆ ಇದ್ರಾಗ ಔಷ ಈ ಕೊಳೆ ರೋಗಕ್ಕೆ ಔಷಧಿ ಕೊಡೋಕೆ ಭಯ ನಾಗರಾಜ್.
ಹ್ಞೂ ಹ್ಞೂ ಹೋಗಲ್ಲ ಬಿಡ್ರಿ ಅದು, ಹೋಗಲ್ಲ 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 ಅದು ನೀರಿಂದ ಇದಾಕತ್ ಮೇಡಮ್ ಅದು ಹೋಗಲ್ಲ ರೀ.
ನಾವು ಹೋಗಲ್ಲ ಏನಿಲ್ಲ, ಅದಕ್ಕೆ ಕೇಳ್ತಾರೆ. ಹ್ಞೂ
ಅದಕ್ಕೆ ಇಲ್ಲೆಲ್ಲ ತಿಳಿಸಿ ನೋಡೋಣ ಮೇಡಮ್. ಅದಕ್ಕೆ ಮುಂದೆ ವರ್ಷಕ್ಕೆ ಹಿಂಗೆ ಅಲ್ಲಿ ಮಟ್ಟ ನಾನು ನೀಟಾಗಿ ದಾಳಿಂಬ್ರಿ ತಗೊಂಡು ಆ ಗೋಡೌನ್ಯಾಗ ಒಂದು ಮರಿ ಒಂದು ಎರಡು ಆಕಳ ಸಾಕ್ಯಂದ್ರೆ.
ಹ್ಞೂ ಸೊಪ್ಪು ಕೂಡ ಎಷ್ಟು ಕ್ವಾಲಿಟಿ ಐತೆ ನೋಡಿ ನಾಗರಾಜ್ ನೀವು.
ಹ್ಞೂ ರೀ, ಸೊಪ್ಪು
ಹಾಂ, ಸೊಪ್ಪು ಕೂಡ ಒಳ್ಳೆ ಕ್ವಾಲಿಟಿ ಐತಿ.
ಏ ಅದು ಹಂಗೈತಿ ನಿಮ್ಗೆ ಅಲ್ಲಿ.
ಹ್ಞೂ ನೋಡ್ರಿ ರೈತ್ರಿ, ರೇಷ್ಮೆ ಬೆಳೆಯಿಂದ ದಾಳಂಬ್ರಿ ಮಾಡ್ಕೊಂಡ್ರು, ದಾಳಂಬ್ರಿಯಿಂದ ಮತ್ತೆ ಪಪ್ಪಾಯಿ ದಾಳಂಬ್ರಿ ಎಲ್ಲ ಬೆಳೀತಾ ಎಷ್ಟು ಸಕ್ಸಸ್ ಆಗಿದ್ದಾರೆ ಇವರು.
ಹ್ಞೂ ದಾಳಿಂಬ್ರಿಗೆ ಎಲ್ಲ ಇದರಿಂದನೇ ದುಡ್ಡು ಮೇಡಮ್, ರೇಷ್ಮೆಯಿಂದನೇ.
ಹೌದಲ್ಲ ಸರ್?
ಹಾಂ ಹಾಂ ಒಂದು ಒಂದೂವರೆ ತಿಂಗಳಿಗೆ ಒಂದು ಲಕ್ಷ ಒಂದೂವರೆ ಲಕ್ಷ ಬರ್ತಾವ್ರಿ.
ನೋಡಿರಿ.
ಅದ ರೊಕ್ಕದಾಗ ಔಷಧಿ, ಗೊಬ್ಬರ, ಟಾನಿಕ್, ಮನೆ ಇದು ಜೀವನ ಎಲ್ಲ ಅದರಿಂದ ಬರ್ತೈತೆ.
ಹ್ಞೂ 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 ಇದ್ರದ್ದು ಇನ್ವೆಸ್ಟ್ ಅದಕ್ಕೆ ಹಾಕ್ಯಂಡು ಹಾಕ್ಯಂಡು ಬೆಳೆದಿರೋದು.
ಅದಕ್ಕೆ ಹಾಕ್ತೀವಿ ಹ್ಞೂ ರೀ. ಹಾಂ, ಇದಾಗೈತೆ. ಹ್ಞೂ ಮೇಡಮ್, ರೇಷ್ಮೆ ಇಲ್ಲ ಅಂದ್ರೆ ದಾಳಿಂಬ್ರಿನೇ ಇಲ್ಲ ಮತ್ತೆ ಅದ್ರಾಗೇನು. ಹಾಂ ಹಾಂ ಅದರಿಂದನೇ ರೊಕ್ಕ ಎಲ್ಲ.
ಹೌದು ನಿಜನ. ಎಲ್ಲ ಸಾಲ ಮಾಡೋಕ್ಕಿಂತ ಇದು ಬೇಸಲ್ಲ ನಾಗರಾಜ್, ಇದು ಆರಾಮಲ್ಲ?
ಹಾಂ ಇಲ್ಲ, ಹ್ಞೂ ಮೇಡಮ್, ಇದು ಮಾಡ್ಬೋದು. ಹ್ಞೂ ರೀ ಹ್ಞೂ ರೀ
ಹಾಂ, ಸಾಲ ಮಾಡಿ ಯಾರು ತಗೋ ಬಡ್ಡಿ ಹಂಗೆ ತಂದು ಮತ್ತೆ ಅಂಗಡಿಯರಿಗೆ ಬಡ್ಡಿ ಕಟ್ಟಿ ರೈತ್ರು ಏನು ಉಳ್ಸ್ಕೊಳಕಾಕತ್ತಿ?
ಹ್ಞೂ ರೀ. ಇಲ್ಲೇ ಐತೆ ನೋಡಿ ಮೇಡಮ್, ಹಂಗೆ ಐತೆ ಪ್ಲಾಟ್ ಅದು. ಅದೆಲ್ಲ ಭಾರಿ ಹೋಗಿಬಿಟ್ಟೈತೆ ರೀ.
ಹಾಂ ಹೌದು.
ನಿಮ್ದು ಆಲ್ ನೈಂಟಿ ನೈನ್ ಗೊಬ್ಬರ, ಡಾಕ್ಟರ್ ಆಯಿಲ್ ಒಂದು ಗೊಬ್ಬರ ಕೊಟ್ಟಾರ ಮೇಡಮ್ರೆ.
ಹ್ಞೂ
ನೋಡಿ ಹೆಂಗೆ ಬಂದೈತೆ ರೀ ಅದೆಲ್ಲ ಹಂಗೆ ಆಗತ್ತೆ ರೀ. ಇದು ಎಲ್ಲ ಇಲ್ಲ ಅಂತ ಅಲ್ರಿ, ಅಲ್ಲಿ ಆಗೈತಿ, ಅಲ್ಲಿ ಆಗೈತಿ, ಮತ್ತು ಅಲ್ಲಿ ಆಗೈತಿ.
ಆ ಕಡೆಗೆಲ್ಲ ಹಂಗೆ ಕೊಳೆ ರೋಗ ಒಳಗೆ.
ಆ ತೆಂಗಿನ ಮರದಲ್ಲಿ ಅಂತ ಅಲ್ಲಿ ಅಂತೂ ಅರ್ಧ ಹೊಲ ಹೋಗೇ ಬಿಟ್ಟೈತಿ.
ಹ್ಞೂ
ಹಂಗಾಗಿ ಬೇಜಾರ್ದು. ಇಲ್ಲಿ ನೋಡಿ ಹೆಂಗೆ ಬಂದೈತಿ ಮೇಡಮ್, ಹಿಂಗಿದ್ರೆ ಅದಕ್ಕೆ ಇಡ್ತೈತೆ ರೀ.
ಬೇಜಾರು ರೇಷ್ಮೆ ಬೆಳ್ಯಾಕ. ಹೌದು, ಇದು ನೋಡಿ ಇದೇ ಸ್ಟಾರ್ಟ್ ಆಗಿತ್ತಲ್ಲ
ಹಾಂ, ಅದು ಹಂಗೆ ಇದು ಚಾಲಾಗೈತಿ, ಇದು ಚಾಲಾಗೈತಿ, ಅದು ಚಾಲಾಗೈತಿ. ಮತ್ತೊಂದು ಟಿ ಸಿ ಮಾಡಿ ಮೇಡಮ್, ಸಪ್ರೇಟ್ ಹೊಂಡದಾಗ ಒಂದು ಮೋಟ್ರ ಬೋರ್ ತುಂಬಿ ಇಡೀ ಹೊಲಕ್ಕೆಲ್ಲ ಹೋಗತ್ತೆ ಮೇಡಮ್.
ಎಲ್ಲ. ಹ್ಞೂ ಹ್ಞೂ
ನೀರೆಲ್ಲ ಹಂಗಾಗೈತೆ ಮೇಡಮ್. ಹಂಗಾಗಿ ಎಲ್ಲ ಬೇಜಾರಾಯ್ತು.
ಹೌದು ಬಿಡು ನಾಗರಾಜ್, ಹೌದು. ಈ ಬೇಜಾರಾಗ್ಬಿಡ್ತೈತೆ ಹಿಂಗಾಗ್ಬಿಟ್ರೆ.
ಅದೇ ಎಷ್ಟೋ ಕಂಪ್ನಿಯಿಂದ ತರಿಸಿವ್ರಿ ಅವು ನೀವು ಕೆಲವೊಂದು ಔಷಧಿಗಳ್ನ ಹಾಕಿದ್ರೆ ಬಡ್ಡಿ ಹೋಗತ್ತಂತ, ಏನು ಹಾಕಿದ್ರೆ ಅದು ಹೋಗಂಗಿಲ್ಲ, ಮುಗೀತು.
ಹ್ಞೂ ಇಲ್ಲ, ಕಂಟ್ರೋಲಿಗೆ ಬರಲ್ಲ ನೋಡ್ರಿ ರೈತ್ರಿ.
ಅದಕ್ಕೆ
ಈಗ ಈ ಥರ ಆಗಿರೋದಕ್ಕೆ ಬೇಜಾರಾಗಿ ಬೇಡಪ್ಪ ರೇಷ್ಮೆ ಅನ್ನೋ ಲೆಕ್ಕ ಆಗ್ಬಿಟ್ಟೈತಿ.
ಹೋಗಂಗಿಲ್ಲ ರೀ ಅದು. ಏನು ಔಷಧಿ ಹಾಕಿದ್ರೂ ಕಂಟ್ರೋಲ್ ಆಗ್ತಾ ಇಲ್ಲ, ಸುಮ್ಮ ಗಿಡದಿಂದ ಗಿಡಕ್ಕೆ ಸುಮ್ಮ ತಾನಾಗ ಸ್ಪ್ರೆಡ್ ಆಗಕ್ಕೆ ಹಚ್ಚಿಬಿಡತ್ರಿ ಅದು ಸಿಕ್ಕಾಪಟ್ಟೆ.
ಹೌದೌದು. ಹ್ಞೂ ಭಾಳ ಜನ ರೈತರ ಪ್ರಾಬ್ಲಮ್ ಇದೆ ಆಗ್ಬಿಟ್ಟೈತಿ ಇವಾಗ.
ಹ್ಞೂ ರೀ, ಇದೆ ರೇಷ್ಮೆಗೆ ನಮಗೆ ದೊಡ್ಡ ಸಮಸ್ಯೆ ಇರೋದು ಇದಾರೆ ಗಿಡ ಹೋಗೋರು.
ಹಿಂಗಾಗ್ಬಿಟ್ರೆ ಏನು ಮಾಡ್ತೀಯಪ್ಪ ನೋಡಿ, ಎಷ್ಟು ಗಿಡ ಹೋಗಕತ್ತಾವು ಆಲ್ರೆಡಿ ಎಲ್ಲ.
ಹಾಂ ಹಾಂ ಏ ಹೊಲ ಒಂದು ಆಲ್ರೆಡಿ ನಾಲ್ಕು ಎಕರೆ ಒಂದು ಒಂದೂವರೆ ಎಕರೆ ಹೋಗೇ ಬಿಡತ್ರಲ್ಲ ಅಲ್ಲೇ ಇಲ್ಲೇ ಇಲ್ಲೇ ರೌಂಡ್ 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 ರೌಂಡ್.
ಓ ಏನು ಮಾಡ್ತೀನಿ ನೋಡಿ ಹಿಂಗಾಗ್ಬಿಟ್ರೆ.
ಅದಕ್ಕೆಲ್ಲ ಟ್ಯಾಕ್ಟ್ರಿ ಕಿತ್ತಾಬಿಟ್ಟು ನೋಡ್ರಿ ಇದು ಇಲ್ಲೆಲ್ಲ ಇದೆಲ್ಲ ಟ್ಯಾಕ್ಟ್ರಿ ಕುಂಟಿಲಿ ಹಾಕಿ ಅನ್ನೋದು ಹೇಳಿದ್ರಿ ನಿಮ್ಗೆ ಅದಕ್ಕೆ ಎಲ್ಲ ಕಿತ್ತು ಹೋಗೋದತ್ತ ಎಲ್ಲ ಕಡ್ಲಿ ಈರುಳ್ಳಿ ಇದು ಶೇಂಗಾ ಮತ್ತು ರಾಗಿ ಮಡ್ಕ್ಯಾನಕಂತ ಮಾಡಿವ್ರಿ.
ಹ್ಞೂ ಈ ಕಡೆ ಸೈಡೆಲ್ಲ ಕಿತ್ತೋಸ್ಬಿಟ್ರಲ್ಲ. ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತೀವಿ ಮೇಡಮ್, ಪಪ್ಪಾಯ ಹಚ್ಚಕಂತ ಮಾಡೀನಿ ಇದಕ್ಕೆ ಮೇಡಮ್.
ಹ್ಞೂ
ಮುಂದೆ ವರ್ಷಕ್ಕೆಲ್ಲ ಹಚ್ಚ ಅದು ಆ ಪ್ಲಾಟ್ ಹೋದ್ಮೇಲೆ ತುಂಬ ಪಪ್ಪಾಯಿ ಇಕ್ಯಾನಕ್ಕೆ ಮೇಡಮ್.
ಹೌದ್ರಾ? ಅಷ್ಟು ಮಾಡಿರಿ ಸುಮ್ಮನೆ. ಹ್ಞೂ
ಒಂದು ಬೆಳೆ ಬೆಳೆದ್ರಿ, ಒಂದು ನಾಲ್ಕೈದು ತಿಂಗಳು ರೆಸ್ಟ್ ಕೊಡೋದ್ರೆ ಗೊಬ್ಬರ ಅವು ಮಾಡ್ಕೊಂಡ್ರೆ ಮತ್ತೆ ಹಚ್ಚೋದ್ರಿ.
ಹ್ಞೂ ನೀವು ತ್ರಿಪ್ಸ್ ಎಲ್ಲ ಹೊಡೆದೇ ಇಲ್ಲ ನಾಗರಾಜ್, ಹೆಂಗೆ ಮೇಂಟೈನ್ ಮಾಡೀರಿ ರೇಷ್ಮೆಗೆ?
ಈ ಥರ ನೋಡಿ ಇಲ್ಲೆಲ್ಲ ಅದೇ. ಹಾಂ ಹ್ಞೂ ರೀ.
ತ್ರಿಪ್ಸ್ ಇಲ್ಲಲ್ಲ, ಹೌದಾ?
ಏನು ಒಂದು ಔಷಧಿ ಹೊಡೆದಿಲ್ಲ ಮೇಡಮ್ ಅವ್ರೆ ಒಟ್ಟೆ ನಾನು ಯಾವುದು ಒಡೆ ಒಟ್ಟ ಫ್ರೇನ ಮಾಡಿಲ್ಲ ನೋಡ್ರಿ.
ಹ್ಞೂ ನೋಡಿರಿ ರೈತ್ರೆ.
ಇದ್ರಾಗ ಚಾ ಕ್ಯಾನ್ ಹಾಕ್ಯಂದು ಹೊಡ್ಯಾಕಂದ್ರೆ ಮೇಡಮ್ ಅವರೇ, ನಾವು ಒಂದು ಕೆಮಿಕಲ್ ಹೊಡೆದಿರ್ತೀವಿ ಕ್ಯಾನ್ ಇಲ್ಲಿ, ಅದನ್ನ ಸರಿ ತೊಳ್ಕೊಂಡು ನಾವು ಹೊಡೆದ್ರೂ ಒಂದೊಂದು ಸಲ ಹುಳ ಇದಾಗ್ಬಿಡ್ತಾವ್ರಿ.
ಹ್ಞೂ ಹ್ಞೂ
ಹಂಗಾಗಿ ಇನ್ನು ಹೊಡ್ಯಕ್ಕೆ ಹೋಗಲ್ರಿ, ಇದ್ದೋಗ್ದಿರ್ಲಿ ಜಗ್ಗೋಗ್ಬಿಟ್ಟವ್ರೆಲ್ಲ ಭಾಳ.
ನೋಡಿರಿ, ಇಲ್ಲ ಎಷ್ಟು ಗಿಡ ಹೋಗ ನೋಡಿರಿ. ಹಿಂಗಾಗ್ಬಿಟ್ರೆ ಏನು ಮಾಡ್ತೀಪ್ಪ? ನಮಗೂ ಈ ಕೊಳೆ ರೋಗ ಕೊಡೋಕೆ ಭಯ ನಾಗರಾಜ್, ಸುಮ್ಮನೆ ಹೋಗಲ್ಲ.
ಹೋಗಲ್ಲ ಬಿಡ್ರಿ, ಹೋಗಲ್ಲ. ಸುಮ್ಮನೆ ಅವ್ರು ಅನ್ಕೊಟ್ಟು ದುಡ್ಡು ತಗೊಂಡ್ರು ಇದಾತ್ರಿ ಅಂತ ಅವ್ರು ಅಂತಾರೆ ಮೇಡಮ್.
ಹಾಂ, ಆಮೇಲೆ ಸುಮ್ಮನೆ ರೊಕ್ಕ ತಗೊಂಡ್ರು ಹಿಂಗೆ ಆಗಲಿಲ್ಲ ಅಂತ ಮತ್ತೆ ಅದಕ್ಕೊಂದು ಹೆಸ್ರ.
ಹ್ಞೂ ರೀ, ಹ್ಞೂ ರೀ,
ಆಮೇಲೆ ಅಕಸ್ಮಾತ್ ಕ್ಲಿಯರ್ ಆಯ್ತು ಪಾಯ್ಸನ್ ಆದ್ರೆ ಏನು ಮಾಡೋಣ?
ಹಾಂ ಹ್ಞೂ ರೀ, ಹ್ಞೂ ರೀ.
ಹೌದಲ್ಲ ನಾಗರಾಜ್, ಕ್ಲಿಯರ್ ಆಯ್ತಪ್ಪ. ಆಮೇಲೆ ಪಾಯ್ಸನ್ ಆದ್ರೆ
ಆಮೇಲೆ ನಮ್ಮ ಕೆಲವು ರೈತರು ಸರಿ ಇಲ್ದಾರ ನೀವೇ ಮಾಡಿದ್ರೆ ನೀವೇ ಇದು ಮಾಡಕ್ಕೆ ಹಂಗೆ ಹಾಂ
ಅಯ್ಯೋ ಹಂಗೆ ಅನ್ಸ್ಕೊಂಡ್ಬಿಟ್ಟು ನಾಗರಾಜ್ ನಾನು ಕೆಲವು ರೈತರು ತಗ.
ಮಾಡಿ ಮುಚ್ಕೊಳಕ್ಕಲ್ಲ ಮೇಡಮ್, ಅವಾಗ ಸ್ವಲ್ಪ ರೋಗ ಬಂದಿತ್ತು ರೀ.
ಹ್ಞೂ
ಇವಾಗೆಲ್ಲ ಕ್ಲೈಮೇಟ್ ಸರಿ ಐತಲ್ಲ ಮೇಡಮ್, ನೋಡಿ ಹೆಂಗೆ ಐತೆ, ಚೆನ್ನಾಗಿ ಬಂದೈತೆ ರೋಗ ಬರೋದೇ.
ಹೌದೌದು, ಈ ವಾತಾವರಣ ಇದಾತಲ್ಲ, ಬಿಸಿಲು ಕಾದಂಗಲ್ಲ ನೋಡಿರಿ. ಎಷ್ಟು ಹೈಟ್ ಹೋದ್ರೂ ಎಷ್ಟು ಚೆನ್ನಾಗೈತೆ ಕುಡಿಯಲ್ಲ.
ಹಂಗಾಗಿ ಇರೋದು ಏನು ಗೊಬ್ಬರ ಹಾಕಕ್ಕೆ ಇದು ಮಾಡೋಕೆ ಬೇಜಾರಾಗ್ಬಿಡತ್ತೆ ಮೇಡಮ್. ಅಲ್ಲೆಲ್ಲ ನೋಡಿ ಅಲ್ಲೆಲ್ಲ ಹಂಗೆ.
ಹ್ಞೂ ಅಲ್ಲಿ ನನಗೂ ಬೇಜಾರಾಯ್ತು ನಾಗರಾಜ್ ನೋಡಿ, ಭಾಳ ಬೇಜಾರಾಯ್ತು ಆ ಕೊಳೆ ರೋಗ ನೋಡಿ.
ಹಾಂ ರೀ, ಅದಕ್ಕೆ ಹಂಗಾಗಿರುತ್ತೆ. ನಮಗೇನು ರೇಷ್ಮೆ ಏನು ಭಾಳ ಕೈ ಹಿಡಿದಂದ್ರೆ ರೇಷ್ಮೆ ರೇಷ್ಮೆಯಿಂದನೇ ಭಾಳ ಚೆನ್ನಾಗಿರೋದು ಎಲ್ಲ ಹಂಗಾಗೈತೆ ನೋಡ್ರಿ.
ಹೌದೌದು. ಹ್ಞೂ
ಅಲ್ಲಿ ದಪ್ಪ ಬಂದೈತೆ ನಮಗೆ ಹಾಂ ಹಾಂ ಹ್ಞೂ.
ಹೌದೌದು, ಇಲ್ಲ ಹೋಗ್ಬಿಟ್ಟದು ಪೂರ್ತಿ ಹೋಗ್ಬಿಟ್ಟೈತೆ ಎಲ್ಲ ಪ್ಲಾಟಲ್ಲಿ. ನೋಡಿ ರೈತರೆ, ರೈತರ ಸಮಸ್ಯೆ ಏನಂದರೆ ಈ ಕೊಳೆ ರೋಗ ಬಂದಿರೋದ್ರಿಂದ ರೇಷ್ಮೆ ಬೆಳೆಯೋದೇ ಬೇಡ ಅಂಥೇಳಿ ಇದು ಮಾಡ್ತಿದ್ದಾರೆ. ಈ ನಾಲ್ಕು ಎಕರೆ ಒಂದೂವರೆ ಎಕರೆ ಕೊಳೆ ರೋಗ ಹೋಗಿ ಬಂದು ಹೋಗ್ಬಿಟ್ಟಿದೆ ಪ್ಲಾಟು. ಇವರೆಲ್ಲ ಎಷ್ಟು ಬೆಳೆದಂತಾರು ರೇಷ್ಮೆನ. ಹಾಗಾಗಿ ಹಿಂಗಾದರೆ ಯಾ ಯಾರಿಗೆ ತಾನೇ ಇಷ್ಟ ಆಗುತ್ತೆ ನೋಡಿರಿ ಬೆಳಿಲಿಕ್ಕೆ, ಹೌದಾ? ನೋಡಿರಿ ಎಷ್ಟು ಹೋಗೈತೆ ನೋಡಿರಿ. ನಾನು ಕೊಳೆ ರೋಗ ಕೊಡಲ್ಲ ರೈತರೆ, ಯಾಕಂದರೆ ನಾವೇನೋ ಒಂದು ಹೇಳಿರ್ತೀವಿ, ಏನೋ ಒಂದು ಮಾಡ್ಕೊಂಡಿರ್ತೀರ, ಆಮೇಲೆ ಪಾಯ್ಸನ್ ಆತಂದ್ರೆ ಮತ್ತೆ ಸುಮ್ಮನೆ ಮೇಡಮವ್ರು ಹಿಂಗೆ ಮಾಡಿದ್ರೆ ಅಂತಂದೇಳಿ ನನಗೆ ಕೆಟ್ಟ ಹೆಸ್ರು ಬರುತ್ತೆ. ಹಾಗಾಗಿ ಹೆಂಗೆ ಗ್ರೋತಿಗೆ ತ್ರಿಪ್ಸ್ ಮೆಡ್ಸಿಗೆ ಮಾತ್ರ ನಾನು ರೆಕಮೆಂಡ್ ಮಾಡ್ಬೋದು ರೈತರಿಗೆ. ಇಷ್ಟು ಮಾಹಿತಿ ನಾಗರಾಜ್ ಅವ್ರದ್ದು. ಮೈದೂರು ಸಣ್ಣಕ್ಕಿ ನಾಗರಾಜ್ ಅಂತೇಳಿ ತೋಟಪ್ಪರ ಮಗ ಇವರು. ಅವ್ರ ಪ್ಲಾಟ್ ನೋಡ್ರಿ ರೈತ್ರೆ. ಧನ್ಯವಾದ ರೈತ್ರೆ.